ಬಂಧುಗಳೇ ನಮಸ್ಕಾರ, ಹೇಗಿದ್ದೀರಿ ಎಲ್ರು? ಬಂಧುಗಳೇ, ಇವತ್ತು ನಾನು ನಿಮ್ಮ ಮುಂದೆ ಇಡ್ತಿರುವಂಥ ಈ ಸ್ಟೋರಿ ಒಂಥರ ವಿಚಿತ್ರವಾಗಿದೆ, ಅಷ್ಟೇ ಇಂಟ್ರೆಸ್ಟಿಂಗ್ ಆಗಿದೆ. ಮನುಷ್ಯನ ಬದುಕಿನಲ್ಲಿ ಹೀಗೆಲ್ಲ ಆಗುತ್ತಾ ಅಂತ ನಮಗೆ ಅರೆಕ್ಷಣ ಅನ್ಸುತ್ತೆ. ಯಾವುದೇ ಸಿನಿಮಾ ಸ್ಟೋರಿಗೂ ಕೂಡ ಕಡಿಮೆ ಇಲ್ಲ. ಇಲ್ಲೇನಾಗಿದೆ ಅಂದ್ರೆ, ಗಂಡ ನಾಪತ್ತೆಯಾಗಿರ್ತಾರೆ. ಅವರಿಗೋಸ್ಕರ ಹೆಂಡತಿ ಹುಡುಕ್ತಾ ಇರುವಂತ ಜಾಗ ಇಲ್ಲ. ಪೊಲೀಸ್ ಠಾಣೆಗೆ ದೂರನ್ನ ಕೊಟ್ಟಿದ್ರು. ಇಬ್ಬರು ಗಂಡು ಮಕ್ಕಳನ್ನ ಕರ್ಕೊಂಡು ಊರೂರು ಸುತ್ತಿ ಗಂಡನಿಗಾಗಿ ಹುಡುಕಾಡಿದ್ರು. ಎಷ್ಟೋ ಜನ ಅವರಿಗೆ ಸಲಹೆಯನ್ನ ಕೊಟ್ಟಿರ್ತಾರಂತೆ, ಗಂಡ ಬಿಟ್ಟು ಹೋಗ್ಬಿಟ್ಟ, ನೀನು ಇನ್ನೊಂದು ಮದುವೆ ಆಗು, ನಿನ್ನ ಬದುಕು ಬಹಳ ಚೆನ್ನಾಗಿರುತ್ತೆ ಅಂತ. ಆದ್ರೆ ಆ ತಾಯಿ ಮಾತ್ರ, ನನ್ನ ಗಂಡ ಬರುವವರೆಗೂ ಕೂಡ ನಾನು ಕಾಯ್ತೀನಿ, ನಾನು ಯಾವುದೇ ಮದುವೆಯನ್ನು ಕೂಡ ಆಗೋದಿಕ್ಕೆ ಹೋಗೋದಿಲ್ಲ ಅಂತ ಗಂಡನಿಗೋಸ್ಕರ ಕಾದಿದ್ದಾರೆ. ಪ್ರತಿದಿನ ಈಗ ಬರಬಹುದು, ನಾಳೆ ಬರಬಹುದು, ನಾಡಿದ್ದು ಬರಬಹುದು ಅಂತ ವೇಟ್ ಮಾಡ್ತಾನೆ ಇದ್ದಾರೆ. ಅಂತಿಮವಾಗಿ ಅವರ ಗಂಡ ಸಿಕ್ಕಿದ್ದಾರೆ. ಆದ್ರೆ ಗಂಡ ಸಿಕ್ಕಿದ್ದು ಯಾವ ರೂಪದಲ್ಲಿ ಗೊತ್ತಾ? ಗಂಡಾಗಿ ನಾಪತ್ತೆಯಾಗಿದ್ದ ಗಂಡ ಸಿಕ್ಕಂತ ಸಂದರ್ಭದಲ್ಲಿ ಹೆಣ್ಣಾಗಿ ಪರಿವರ್ತನೆ ಆಗಿಬಿಟ್ಟಿದ್ರು. ಅದು ಕೂಡ biggboss ಕಾರ್ಯಕ್ರಮದಿಂದಾಗಿ ಅವರ ಗಂಡ ಪತ್ತೆಯಾಗಿ ಬಿಟ್ರು. ಗಂಡನ ಈ ಅವತಾರವನ್ನ ನೋಡಿ ಹೆಂಡತಿ ಮೂರ್ಛೆ ಹೋಗಿ ಬಿಟ್ಟಿದ್ದಾರೆ. Ramanagara ದಲ್ಲಿ ನಡೆದಿರುವಂತಹ ಘಟನೆ ಇದೀಗ ಸೋಷಿಯಲ್ ಮೀಡಿಯಾದಲ್ಲಿ ಸಾಕಷ್ಟು ಸದ್ದು ಮಾಡ್ತಾ ಇದೆ. ಯಾಕೆ ಸದ್ದು ಮಾಡ್ತಿದೆ ಅಂದ್ರೆ, ಮನುಷ್ಯನ ಬದುಕು ಹೇಗೆಲ್ಲ ಆಗಿಬಿಡುತ್ತೆ ನೋಡಿ ಅಂತ ಹೇಳಿ. ನಮ್ಮ ಸುತ್ತಮುತ್ತ ನಡೆಯುವಂತಹ ಇಂಥ ಘಟನೆಯನ್ನು ನಾವು ತಿಳ್ಕೊಳ್ಬೇಕಾಗತ್ತೆ. ಆ ಕಾರಣಕ್ಕಾಗಿ ವಿಚಾರವನ್ನ ನಿಮ್ಮ ಮುಂದೆ ಇಡ್ತಾ ಹೋಗ್ತೀನಿ, ಏನು ಅಂತ ಗಮನಿಸ್ತಾ ಹೋಗೋಣ. ಬಂಧುಗಳೇ, ಆ ವ್ಯಕ್ತಿಯ ಹೆಸರು Lakshman rao ಅಂತ, ಮೂಲತಃ Ramanagara ದವರು. ಚಿಕನ್ ಅಂಗಡಿಯಲ್ಲಿ ಕೆಲಸ ಮಾಡ್ತಾ ಇದ್ರು. ಎರಡ್ ಸಾವಿರದ ಹದಿನೈದರಲ್ಲಿ ಮದುವೆ ಆಗತ್ತೆ. ಮದುವೆ ಆದ ನಂತರ ಇಬ್ಬರು ಗಂಡು ಮಕ್ಕಳು ಕೂಡ ಜನಿಸ್ತಾರೆ. ಚಿಕನ್ ಅಂಗಡಿಯಲ್ಲಿ ಕೆಲಸ, ಹೆಂಡತಿ ಮಕ್ಕಳ ಜೊತೆಗೆ ಆರಾಮಾಗಿ Lakshman rao ಜೀವನ ಸಾಗಿಸ್ತಾ ಇರ್ತಾರೆ. ಅದಾದ ಬಳಿಕ ಬದುಕಿನಲ್ಲಿ ಉದ್ಧಾರ ಆಗಬೇಕು ಎನ್ನುವ ಕಾರಣಕ್ಕಾಗಿ ಅಲ್ಲಿ ಇಲ್ಲಿ ಒಂದಷ್ಟು ಸಾಲ ಮಾಡ್ಕೊಂಡಿದ್ರಂತೆ. ಆದ್ರೆ ಸಾಲವನ್ನ ತೀರಿಸೋದಿಕ್ಕೆ ಬೇಕಾದಷ್ಟು ಆದಾಯ Lakshman rao ಬಳಿ ಇರಲಿಲ್ಲ. ಹೀಗಾಗಿ ಸಾಲದಿಂದಾಗಿ ವಿಪರೀತವಾಗಿ ಮನುಷ್ಯ ಜಿಗುಪ್ಸೆಗೆ ಹೊರಟೋಗ್ಬಿಟ್ಟಿದ್ರಂತೆ. ಸಾಲವನ್ನು ತೀರಿಸೋದಿಕ್ಕೆ ಸಾಧ್ಯ ಆಗ್ತಿಲ್ಲ, ನಾನು ಹೇಗೆ ಬದುಕನ್ನ ಸಾಗಿಸೋದು, ಹೆಂಡತಿ ಮಕ್ಕಳನ್ನ ಹೇಗೆ ನಾನು ಸಾಕೋದು ಎನ್ನುವ ರೀತಿಯಲ್ಲಿ ಸಿಕ್ಕಾಪಟ್ಟೆ ತಲೆ ಕೆಡಿಸ್ಕೊಂಡಿದ್ರಂತೆ. ಹೀಗಿದ್ದಂಥ Lakshman rao ಇದ್ದಕ್ಕಿದ್ದ ಹಾಗೆ ಒಂದು ದಿನ ಮನೆ ಬಿಟ್ಟು ಹೋಗಿ ಬಿಡ್ತಾರೆ. ಹೆಚ್ಚು ಕಡಿಮೆ ಎರಡ್ ಸಾವಿರದ ಹದಿನೇಳರ ಮಧ್ಯದಲ್ಲಿ ಮದುವೆ ಆಗಿ ಬರೀ ಎರಡು ವರ್ಷ ಆಗಿ ಇಬ್ಬರು ಗಂಡು ಮಕ್ಕಳಿಗೆ ಜನ್ಮ ಕೊಟ್ಟಿದ್ರಷ್ಟೇ. ಎರಡು ಎರಡೂವರೆ ವರ್ಷ ಆಗಿತ್ತು ಮದುವೆ ಆಗಿ. ಅಷ್ಟರೊಳಗಾಗಿ ಮನೆಯನ್ನೇ ಬಿಟ್ಟು ಹೋಗಿ ಬಿಡ್ತಾರೆ Lakshman rao. ಪತ್ನಿ ಒಂದು ದಿನ ಕಾಯ್ತಾರೆ, ಎರಡು ದಿನ ಕಾಯ್ತಾರೆ, ಇಲ್ಲಿ ಹೋಗಿರ್ಬೇಕು, ಅಲ್ಲಿ ಹೋಗಿರ್ಬೇಕು, ಯಾವುದೋ ಕೆಲಸಕ್ಕೆ ಹೋಗಿರ್ಬೇಕು ಅಂತ. ಆದ್ರೆ ಎಷ್ಟೇ ಕಾದ್ರೂ ಕೂಡ ಅವರ ಗಂಡ ಮಾತ್ರ ವಾಪಸ್ ಬರೋದಿಲ್ಲ. ಅವರಿಗೆ ತಲೆ ಕೆಟ್ಟು ಹೋಗಿಬಿಡುತ್ತೆ, ನನ್ನ ಗಂಡನಿಗೆ ಏನಾಯ್ತು, ಯಾರಾದರೂ ಅವರ ಪ್ರಾಣಕ್ಕೆ ಅಪಾಯವನ್ನ ತಂದು ಬಿಟ್ರಾ, ಅಥವಾ ಅವರೇ ಏನಾದರೂ ಮಾಡ್ಕೊಂಡ್ ಬಿಟ್ರ ಪ್ರಾಣಕ್ಕೆ, ಅಥವಾ ಎಲ್ಲಿ ಹೋದ್ರು ಅಂತ ಅವರು ಒಂದಷ್ಟು ದಿನಗಳ ಕಾಲ ಹುಡುಕಿದ್ದಾರೆ. ಕೊನೆಗೆ ಸಿಗಲಿಲ್ಲ ಎನ್ನುವ ಕಾರಣಕ್ಕಾಗಿ ಐಜೂರು ಪೊಲೀಸ್ ಠಾಣೆಗೆ ಹೋಗಿ ನಾಪತ್ತೆ ಅಂತ ಹೇಳಿ ದೂರನ್ನ ದಾಖಲಿಸಿದ್ದಾರೆ. ಅತ್ತ ಪೊಲೀಸರು ಕೂಡ ಲಕ್ಷ್ಮಣ್ ರಾವ್ರನ್ನ ಹುಡುಕುವಂತ ಪ್ರಯತ್ನವನ್ನ ಪಟ್ಟಿದ್ದಾರೆ. ಒಂದಷ್ಟು ದಿನಗಳ ಕಾಲ ಹುಡುಕಾಡಿದ್ದಾರೆ. ಆದ್ರೆ Lakshman rao ಮಾತ್ರ ಎಲ್ಲೂ ಕೂಡ ಸಿಕ್ಕೇ ಇಲ್ಲ. ಹುಡುಕಿ ಹುಡುಕಿ ಪೊಲೀಸರು ಕೂಡ ಸುಸ್ತಾಗಿ ಸೈಲೆಂಟ್ ಆಗಿದ್ದಾರೆ. ಆದ್ರೆ ಪೊಲೀಸರು ಯಾವ್ದಾದ್ರು ಪ್ರಕರಣ ಮುಗಿಯುವವರೆಗೂ ಕೂಡ ಅದರ ಜಾಡು ಬೀಳ್ತಾರೆ ಅಥವಾ ಅದರ ಬೆನ್ನ ಹಿಂದೆ ಬೀಳ್ತಾರೆ. ನಾವು ತುಂಬಾ ಪ್ರಕರಣಗಳು ಗಮನಿಸಿದ್ದೇವೆ. ಹನ್ನೆರಡು ವರ್ಷ ಆದ್ಮೇಲೆ ಆರೋಪಿ ಪತ್ತೆ, ಹದಿಮೂರು ವರ್ಷ ಆದ್ಮೇಲೆ ಆರೋಪಿ ಪತ್ತೆ, ನಾಪತ್ತೆ ಆದವ್ರನ್ನ ಹದಿನೈದು ವರ್ಷದ ಬಳಿಕ ಪೊಲೀಸರು ಹುಡುಕಿದ್ರು ಅಂತ. ಪೊಲೀಸರು ನಿಧಾನಕ್ಕೆ ಅದಕ್ಕೆ ಸಂಬಂಧಪಟ್ಟ ಒಂದಷ್ಟು ಮಾಹಿತಿಯನ್ನ ಕಲೆ ಹಾಕ್ತಾನೆ ಇರ್ತಾರೆ, ಅಥವಾ ಅದಕ್ಕೆ ಸಂಬಂಧಪಟ್ಟ ಹಾಗೆ ಏನಾದರೂ ಒಂದಷ್ಟು ಇನ್ಫಾರ್ಮೇಶನ್ ಬೇರೆ ಬೇರೆ ಕಡೆಗಳಿಂದ ಸಂಗ್ರಹಿಸ್ತಾನೆ ಇರ್ತಾರೆ. ಇಲ್ಲೂ ಕೂಡ ಹಾಗೆ ಆಗಿತ್ತು. ಆದ್ರೆ ಆ ಕ್ಷಣಕ್ಕೆ ಪೊಲೀಸರು ಹುಡುಕಿ ಹುಡುಕಿ ಸುಸ್ತಾಗಿ ಸೈಲೆಂಟ್ ಆಗಿ ಬಿಟ್ಟಿದ್ರು. ಇತ್ತ ಗಂಡನನ್ನ ಕಳ್ಕೊಂಡಂತ, ಅಂದ್ರೆ ಗಂಡ ನಾಪತ್ತೆ ಆಗ್ಬಿಟ್ರಲ್ಲ, ಪತ್ನಿ ಇಬ್ಬರು ಗಂಡು ಮಕ್ಕಳನ್ನ ಕ ಕರ್ಕೊಂಡು ಊರೂರು ಸುತ್ತಿದ್ದಾರಂತೆ. ಎಲ್ಲ ಕಡೆಗಳಲ್ಲೂ ಕೂಡ ಈ Ramanagara ಸುತ್ತಮುತ್ತ ಎಲ್ಲೆಲ್ಲಿ ಓಡಾಡೋದಕ್ಕೆ ಸಾಧ್ಯವೋ, ಯಾವ್ಯಾವ ಸಂಬಂಧಿಕರಿದ್ದಾರೋ ಅಥವಾ Lakshman rao ಎಲ್ಲೆಲ್ಲಿ ಹೋಗಿರಬಹುದು ಅಂತ ಅನುಮಾನ ಇರುತ್ತೋ ಅಲ್ಲೆಲ್ಲ ಕಡೆಗಳಲ್ಲೂ ಕೂಡ ಪಾಪ ಮಹಾತಾಯಿ ಹುಡುಕಾಡಿದ್ದಾರೆ. ಕೊನೆಗೆ ಗಂಡ ಸಿಕ್ಕಿಲ್ಲ ಅಂತ ಹೇಳಿ ಮನೆಗೆ ವಾಪಸ್ ಬಂದಿದ್ದಾರೆ. ಬಂದಾದ ಬಳಿಕ ಅವ್ರ ಪರಿಸ್ಥಿತಿ ಹೇಳೋದೇ ಬೇಡ. ಇಬ್ಬರು ಗಂಡು ಮಕ್ಕಳು, ಮದುವೆ ಆಗಿ ಕೆಲವೇ ವರ್ಷಗಳಿಗೆ ಗಂಡ ಈ ರೀತಿಯಾಗಿ ನಾಪತ್ತೆ ಆಗಿಬಿಟ್ರು. ಅವರು ಕೂಡ ಪಾಪ ಬದುಕನ್ನು ಸಾಗಿಸೋದಕ್ಕೆ ಬಹಳ ಒದ್ದಾಡಿದ್ದಾರೆ. ಆ ಸಂದರ್ಭದಲ್ಲಿ ಅವರ ತಂದೆ ಮಗಳ ಪರವಾಗಿ ನಿಂತ್ಕೊಂಡಿದ್ರಂತೆ ಅಥವಾ ಮಗಳಿಗೆ ಸಪೋರ್ಟ್ ಮಾಡ್ತಾ ಇದ್ರು. ಹೀಗಾಗಿ ಅವರ ಬದುಕು ಹೇಗೋ ಸಾಗ್ತಾ ಇತ್ತು. ಗಂಡನ ಬರುವಿಕೆಗಾಗಿ ಕಾದ್ರು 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 ಗಂಡ ಬರಲೇ ಇಲ್ಲ. ಹೀಗಾಗಿ ಅಕ್ಕಪಕ್ಕದ ಮನೆಯವರು, ಸಂಬಂಧಿಕರೆಲ್ಲರೂ ಕೂಡ ಅವ್ರಿಗೆ ಸಲಹೆ ಕೊಟ್ಟಿದ್ದಾರೆ, ಇನ್ನೊಂದು ಮದುವೆ ಆಗು, ಇಬ್ಬರು ಗಂಡು ಮಕ್ಕಳಿಗೆ ಆಧಾರ ಆಗತ್ತೆ, ನಿನಗೆ ಬಹಳ ವಯಸ್ಸೇನಾಗಿಲ್ಲ ಅಂತ. ಮದುವೆ ಆಗಿ ಕೆಲವೇ ವರ್ಷಗಳಿಗೆ ಬಿಟ್ಟು ಹೋಗ್ಬಿಟ್ರೆ ಏನು ವಯಸ್ಸೇನು ಬಹಳ ಆಗಿರ್ಲಿಲ್ಲ, ಹೀಗಾಗಿ ಸಲಹೆ ಕೊಟ್ಟರು. ಆದ್ರೆ Lakshman rao ಪತ್ನಿ ಮಾತ್ರ ಅದಕ್ಕೆ ಒಪ್ಪಿಲ್ಲ. ಇಲ್ಲ, ನಾನು ಯಾವುದೇ ಕಾರಣಕ್ಕೂ ಮದುವೆ ಆಗೋದಿಲ್ಲ, ನಾನು ಒಬ್ಬರಿಂದ ತಾಳಿ ಕಟ್ಸ್ಕೊಂಡಿದ್ದೇನೆ, ಅವರೇ ನನ್ನ ಬದುಕಿನ ಪೂರ್ತಿಗೂ ಗಂಡ, ಅದರ ಹೊರತಾಗಿ ಬೇರೊಬ್ರು ನಾನು ಯಾರೋ ಗಂಡ ಅಂತ ಇಮ್ಯಾಜಿನ್ ಮಾಡ್ಕೊಳ್ಳೋಕ್ಕೂ ಸಾಧ್ಯ ಆಗೋದಿಲ್ಲ ಅಂತ ಹೇಳಿ ಅವ್ರು ಗಂಡನಿಗೋಸ್ಕರ ಕಾಯ್ತಾನೇ ಇದ್ರು. ಗಂಡ ಮಾತ್ರ ಸಿಗ್ಲೇ ಇಲ್ಲ. ಹೀಗಿರುವಂಥ ಸಂದರ್ಭದಲ್ಲಿ ಏನಾಗ್ಬಿಡುತ್ತೆ, ಇತ್ತೀಚೆಗಷ್ಟೇ ಈ biggboss ಕಾರ್ಯಕ್ರಮದಲ್ಲಿ ನೀತು ಅಂತ ಒಬ್ರು ಸ್ಪರ್ಧಿ ಇದ್ರು, ನೀವೆಲ್ಲರೂ ಕೂಡ ಗಮನಿಸಿರ್ತೀರಿ. ನೀತು ಹೊರಗಡೆ ಬಂದಂಥ ಸಂದರ್ಭದಲ್ಲಿ ಬೇರೆ ಬೇರೆ ಕಡೆಗಳಲ್ಲಿ ಅವರು ಓಡಾಡ್ತಾ ಇದ್ರು. ಅವರನ್ನ welcome ಮಾಡೋದಿಕ್ಕೆ ಸಾಕಷ್ಟು ಮಂಗಳಮುಖಿಯರು ಅಲ್ಲಲ್ಲಿ ಆಗಮಿಸ್ತಾ ಇರ್ತಾರೆ, ಅವರನ್ನ ನೋಡಿ ಸಂಭ್ರಮಿಸ್ತಾ ಇರ್ತಾರೆ, ಖುಷಿ ಪಡ್ತಿರ್ತಾರೆ. ಇಂಥದ್ದೆಲ್ಲವೂ ಕೂಡ ಬೇರೆ ಬೇರೆ ಕಡೆಗಳಲ್ಲಿ ನಡೀತಾ ಇರುತ್ತೆ. ಅದೇ ರೀತಿಯಾಗಿ ಮೈಸೂರಿಗೆ ಹೋದಂಥ ಸಂದರ್ಭದಲ್ಲಿ ಅವ್ರನ್ನ welcome ಮಾಡೋದಿಕ್ಕೆ ಅಂತ ಹೇಳಿ ಒಂದಷ್ಟು ಮಂಗಳಮುಖಿಯರು ಬಂದಿರ್ತಾರೆ. ಆ welcome ಮಾಡುವಂಥ ಸಂದರ್ಭದಲ್ಲಿ ಆಗ ನೀತು ಹೊರಗಡೆ ಬಂದಾಗ ಯಾವುದೇ ವಿಡಿಯೋ ಮಾಡಿದ್ರು ಕೂಡ ವಿಡಿಯೋ ವೈರಲ್ ಆಗ್ತಾ ಇತ್ತು ಸಾಮಾಜಿಕ ಜಾಲತಾಣದಲ್ಲಿ. ಮೈಸೂರಿನಲ್ಲೂ ಕೂಡ ಅವರನ್ನ welcome ಮಾಡಿದಂಥ ಒಂದು ವಿಡಿಯೋವನ್ನ ಮಂಗಳಮುಖಿಯೊಬ್ಬರು ತಮ್ಮ ಪೇಜ್ನಲ್ಲಿ ಹಾಕೊಂಡಿರ್ತಾರೆ. ಅದು ಎಲ್ಲ ಕಡೆಗಳಲ್ಲೂ ಕೂಡ ವೈರಲ್ ಆಗಿರುತ್ತೆ. ಹೀಗಿರುವಂಥ ಸಂದರ್ಭದಲ್ಲೇ ಈ ರೀಲ್ಸ್ ಅನ್ನ, ಅಂದ್ರೆ ವೈರಲ್ ಆದಂಥ ರೀಲ್ಸ್ ಅನ್ನ Ramanagara ಪೊಲೀಸರು ಗಮನಿಸ್ತಾರೆ. ಗಮನಿಸ್ತಾ ಇದ್ದ ಹಾಗೆ ಅವ್ರಿಗೆ ತಟ್ಟಂತ ಒಂದು ಹೊಳೆಯುತ್ತೆ, ನಮಗೂ ನಾಪತ್ತೆ ದೂರು ಬಂದಿತ್ತಲ್ಲ, ಆ ನಾಪತ್ತೆ ಆದಂಥ ವ್ಯಕ್ತಿ ಇವರೇ ಅಂತ ಅನಿಸ್ತಾ ಇದೆ ಅಂತ ಹೇಳಿ ಪೊಲೀಸರು ಸ್ವಲ್ಪ ಗಮನ ಇಟ್ಟು ಆ ಫೋಟೋವನ್ನ ಗಮನಿಸ್ತಾರೆ ಅಥವಾ ಆ ವಿಡಿಯೋವನ್ನ ಗಮನಿಸ್ತಾರೆ. ಆಗ ಪೊಲೀಸರಿಗೆ ಬಲವಾದಂಥ ಅನುಮಾನ ಬರುತ್ತೆ. ಜೊತೆಗೆ ಕುಟುಂಬಸ್ಥರಿಗೂ ಕೂಡ ಹೇಳ್ತಾರೆ, ಇವರೇ ಇರ್ಬೋದಾ ನೋಡಿ ಅಂತ ಹೇಳಿ. ಕುಟುಂಬಸ್ಥರಿಗೂ ಕೂಡ ಹಾಗೆ ಅನ್ಸುತ್ತೆ, ಇವರೇ ಇರಬಹುದು ಅಂತ. ಗಂಡಾಗಿ ನಾಪತ್ತೆಯಾಗಿದ್ದಂತಹ ವ್ಯಕ್ತಿ ಹೆಣ್ಣಿನ ರೂಪದಲ್ಲಿ ಆ ವಿಡಿಯೋದಲ್ಲಿ ಪ್ರತ್ಯಕ್ಷ ಆಗಿರ್ತಾರೆ. ಅಂದ್ರೆ ಆ ಮಂಗಳಮುಖಿಯರ ಗುಂಪಿನಲ್ಲಿ ನೀತು ಅವರನ್ನ welcome ಮಾಡೋದಕ್ಕೆ ಬಂದಿರ್ತಾರೆ. ಅವರ ಹೆಸರನ್ನ Vijayalakshmi ಅಂತ ಹೇಳಿ ಬದಲಾಯಿಸ್ಕೊಂಡಿರ್ತಾರೆ. ಕುಟುಂಬಸ್ಥರಿಗೆ ಸಣ್ಣದಾಗಿ ಅನುಮಾನ ಬಂದರೂ ಕೂಡ ಅವರಿಗೂ ಕನ್ಫರ್ಮ್ ಇರೋದಿಲ್ಲ ಇವರೇ ಇರಬಹುದಾ ಅಂತ ಹೇಳಿ. ಯಾಕಂದ್ರೆ ಕಂಪ್ಲೀಟ್ ಚಹರೆ ಬದಲಾಗಿತ್ತು, ಆದ್ರೆ ಮುಖ ಮಾತ್ರ ಅದೇ ರೀತಿಯಾಗಿ ಕಾಣಿಸ್ತಾ ಇತ್ತು. ಪೊಲೀಸರಿಗೂ ಕೂಡ ಸ್ವಲ್ಪ ಮಟ್ಟಿಗೆ ಅನುಮಾನ ಇತ್ತು. ಯಾವುದಕ್ಕೂ ಆ ರೀಲ್ಸ್ ಅನ್ನ ಯಾರು ಅಪ್ಲೋಡ್ ಮಾಡಿದ್ರು ಅವ್ರನ್ನ ಸಂಪರ್ಕಿಸ್ತಾರೆ ಪೊಲೀಸರು. ಅವರಿಂದ ಇವರ ಅಡ್ರೆಸ್ ಅನ್ನ ತಿಳ್ಕೊಳ್ತಾರೆ. ಅಡ್ರೆಸ್ ಅನ್ನ ತಿಳ್ಕೊಂಡು ಸೀದಾ ಆ Vijayalakshmi ಬಳಿ ಹೋಗ್ತಾರೆ. ಅಂದ್ರೆ Lakshman rao ಇದ್ರಲ್ಲ ಅವ್ರ ಬಳಿ ಹೋಗ್ತಾರೆ. ಅವರ ಬಳಿ ಹೋಗಿ ಪೊಲೀಸರು ಕೇಳ್ತಾರೆ, ಈ ರೀತಿಯಾಗಿ ನಾಪತ್ತೆ ಆಗಿದ್ರಲ್ಲ ನೀವೇನಾ, ನಮಗೊಂದು ನಾಪತ್ತೆ ದೂರು ಬಂದಿದೆ, ನಿಮ್ಮ ಪತ್ನಿ ಹುಡುಕಾಡ್ತಿದ್ದಾರೆ, ಹಾಗೆ ಹೀಗೆ ಅಂತ ಒಂದಷ್ಟು ಹೇಳ್ತಾರೆ. ಆದ್ರೆ Lakshman rao ಮಾತ್ರ ತಾನು Lakshman rao ಅಂತ ಒಪ್ಕೊಳ್ಳೋದಕ್ಕೆ ರೆಡಿನೇ ಇರಲಿಲ್ಲ. ನಾನು ಯಾವ Lakshman rao ಕೂಡ ಅಲ್ಲ, ನಾನು Ramanagara ದಿಂದಲೂ ಕೂಡ ನಾಪತ್ತೆ ಆಗಿರಲಿಲ್ಲ, ನನ್ನ ಹೆಸರು Vijayalakshmi, ನಾನು ಮಂಗಳಮುಖಿ, ಇವ್ರ ಜೊತೆಗೆ ನಾನು ಇದ್ದೇನೆ, ನಾನು ನನ್ನ ಪಾಡಿಗೆ ಬಿಟ್ಬಿಡಿ ಅಂತ ಹೇಳಿದ್ದಾರೆ. ಪೊಲೀಸರು ಕೂಡ ಒಂದು ಸ್ವಲ್ಪ ಹೊತ್ತು ಅನುಮಾನ ದೃಷ್ಟಿಯಲ್ಲಿ ನೋಡಿ ಅದಾದ ಬಳಿಕ ನಮಗೆ ತಪ್ಪಾಗಿ ಭಾವಿಸಿದ್ದೇವೆ, ಕ್ಷಮೆ ಇರಲಿ ಅಂತ ಹೇಳಿ ಪೊಲೀಸರು ಅಲ್ಲಿಂದ ವಾಪಸ್ ಬಂದಿದ್ದಾರೆ. ನೋಡಿ, ಸಿನಿಮಾ ರೀತಿಯಲ್ಲಿ ಏನೇನು ಬದಲಾವಣೆ ಆಗುತ್ತೆ ಅಂದ್ರೆ, ವಾಪಸ್ ಬರುವಂತ ಸಂದರ್ಭದಲ್ಲಿ ಪೊಲೀಸರು ತಮ್ಮ ಬುದ್ಧಿಯನ್ನು ಉಪಯೋಗಿಸಿದ್ದಾರೆ. ಜೀಪನ್ನು ಹತ್ತುವ ಸಂದರ್ಭದಲ್ಲಿ ಇನ್ಸ್ಪೆಕ್ಟರ್ ಸುಮ್ಮನೆ ಕೂಗ್ತಾರಂತೆ, Lakshman rao ಅಂತಾರಂತೆ ಜೋರಾಗಿ. ಪೊಲೀಸರು ಅಂತ ಇದ್ದ ಹಾಗೆ ಅಲ್ಲಿದ್ದಂಥ Lakshman rao ಅಂದ್ರೆ Vijayalakshmi ರೂಪದಲ್ಲಿ ಇದ್ದಂಥ Lakshman rao ಅದಕ್ಕೆ ರಿಯಾಕ್ಟ್ ಮಾಡಿಬಿಡ್ತಾರೆ, ಹಾ ಅಂತೇಳಿ ರಿಯಾಕ್ಟ್ ಮಾಡ್ತಾರೆ. ಪೊಲೀಸರಿಗೆ ಅಲ್ಲಿಗೆ ಕನ್ಫರ್ಮ್ ಆಗಿಬಿಡುತ್ತೆ ಇವರೇ Lakshman rao ಅಂತ. ಸೀದಾ ಅವರನ್ನ ಪೊಲೀಸ್ ಠಾಣೆಗೆ ಕರ್ಕೊಂಡು ಬರ್ತಾರೆ. ಕುಟುಂಬಸ್ಥರನ್ನು ಕೂಡ ಕರೆಸ್ತಾರೆ. ಕುಟುಂಬಸ್ಥರನ್ನ ಕರೆಸಿ ಪತ್ನಿ ಕೇಳ್ತಾರಂತೆ, ಇವರೇ ನಮ್ಮ ನಿಮ್ ಗಂಡ ಅಂತ ಹೇಳಿ. ಗಂಡನ ವೇಷ ನೋಡಿ ಪತ್ನಿ ಅರಕ್ಷಣ ಮೂರ್ಛೆ ಹೋಗಿ ಬಿಡ್ತಾರೆ. ಅದಾದ ಬಳಿಕ ಸುಧಾರಿಸಿಕೊಂಡು ಅವರ ಪತ್ನಿ ಹೌದು ಇವರೇ ನನ್ನ ಗಂಡ ಎನ್ನುವಂತ ಮಾತನ್ನ ಹೇಳ್ತಾರೆ. ಅದಾದ ಬಳಿಕ ಲಕ್ಷ್ಮಣರಾವ್ಗೆ ಕೇಳ್ತಾರೆ, ಏನ್ ಕತೆ, ಯಾಕೆ ಹಿಂಗಾದ್ರಿ ಅಂತ. Lakshman rao ಕೂಡ ಹೇಳ್ತಾರೆ, ಸಾಲ ಇತ್ತು, ಹೀಗಾಗಿ ಜಿಗುಪ್ಸೆ ಆಯ್ತು, ಈ ಕಾರಣಕ್ಕಾಗಿ ನಾನು ಮನೆ ಬಿಟ್ಟು ಹೋದೆ. ಅದಾದ ಬಳಿಕ ಮಂಗಳಮುಖಿಯರ ಸಂಪರ್ಕಕ್ಕೆ ಬಂದು ನಾನು ಕೂಡ ಮಂಗಳಮುಖಿಯಾಗಿ ನನ್ನ ರೂಪ ಎಲ್ಲವನ್ನೂ ಕೂಡ ಬದಲಾಯಿಸ್ಕೊಂಡು ಬಿಟ್ಟಿದ್ದೇನೆ. ಅಂದ್ರೆ ಕಂಪ್ಲೀಟ್ ನಾನೇ ಮಂಗಳಮುಖಿ ಆಗಿಬಿಟ್ಟಿದ್ದೇನೆ. ನಾನು ಯಾವುದೇ ಕಾರಣಕ್ಕೂ ನನ್ನ ಕುಟುಂಬದ ಜೊತೆಗೆ ಹೋಗೋದಿಲ್ಲ, ನನ್ನ ದಯವಿಟ್ಟು ನನ್ನನ್ನು ನನ್ನ ಪಾಡಿಗೆ ಬಿಟ್ಟುಬಿಡಿ ಅಂತ ಹೇಳಿ ಅವರು ಪರಿಪರಿಯಾಗಿ ಕೇಳ್ಕೊಂಡಿದ್ದಾರೆ Lakshman rao. ಇನ್ನು ಪೊಲೀಸರಿಗೂ ಏನು ಮಾಡೋದಕ್ಕಾಗೋದಿಲ್ಲ. ಆ ನಾಪತ್ತೆ ಅಂತ ಹೇಳಿ ದೂರು ದಾಖಲಿಸ್ಕೊಂಡಿದ್ರಲ್ಲ ಅದನ್ನ ಕ್ಲೋಸ್ ಮಾಡಿ ನೀವು ನೀವೇ ನಿರ್ಧಾರ ತೆಗೆದುಕೊಳ್ಳಿ ಅಂತ ಅವರ ಡಿಸಿಷನ್ ತೆಗೆದುಕೊಳ್ಳೋಕೆ ಬಿಟ್ಟಿದ್ದಾರೆ. ಇತ್ತ Lakshman rao ಪತ್ನಿ ಒಂದಷ್ಟು ಹೊತ್ತುಗಳ ಕಾಲ ಗೋಳಾಡಿದ್ದಾರೆ. ಆ ಮಕ್ಕಳಿಗಂತೂ ಪಾಪ ಏನಾಗಿದೆ ಅನ್ನೋದು ಕೂಡ ಗೊತ್ತಾಗಿಲ್ಲ. ಆತ Lakshman rao ಅವರ ಪತ್ನಿಯ ತಂದೆ ಅಂದ್ರೆ Lakshman rao ಮಾವ Lakshman rao ಒಂದಷ್ಟು ಶಾಪ ಹಾಕಿದ್ರಂತೆ, ಈ ಚಂದಕ್ಕೆ ಯಾಕೆ ಮದುವೆ ಆದೆ, ಯಾಕೆ ಇಬ್ರು ಗಂಡು ಮಕ್ಕಳಿಗೆ ಜನ್ಮ ಕೊಟ್ಟು ಈ ರೀತಿಯಾಗಿ ಅರ್ಧ ಕೈ ಕೊಟ್ಟು ಹೋಗ್ಬಿಟ್ಟೆ ಅಂತ ಹೇಳಿ. ಕೊನೆಗೆ ಅವರವರೇ ಎಲ್ಲ ಮಾತಾಡ್ಕೊಂಡು ಕೊನೆಗೆ Lakshman rao ಇಷ್ಟದಂತೆ ಮಂಗಳಮುಖಿಯರ ಜೊತೆಗೆ ಕಳಿಸ್ಕೊಟ್ಟಿದ್ದಾರೆ. Lakshman rao ಪತ್ನಿಗೆ ಕೊನೆಗೂ ನನ್ನ ಗಂಡ ಜೀವಂತ ಇದ್ದಾರಲ್ಲ ಅನ್ನೋದೊಂದು ಸಮಾಧಾನ. ಆ ಸಮಾಧಾನದಲ್ಲಿ ಇಬ್ರು ಗಂಡು ಮಕ್ಕಳು ಕರ್ಕೊಂಡು ಸೀದಾ ಮನೆಗೆ ವಾಪಸ್ ಹೋಗಿದ್ದಾರೆ. ಇದು ನಡೆದಿರುವಂಥ ಘಟನೆ. ಯಾವುದೇ ಸಿನಿಮಾ ಸ್ಟೋರಿಗಳಿಗೂ ಕೂಡ ಕಡಿಮೆ ಇಲ್ಲ. ಯಾರಿಗೇನು ಹೇಳಬೇಕು ನನಗಂತೂ ಗೊತ್ತಿಲ್ಲ. ನಿಮ್ಗೆ ಏನನ್ಸುತ್ತೆ ಅದನ್ನು ಕಮೆಂಟ್ ಬಾಕ್ಸಲ್ಲಿ ಮೆನ್ಷನ್ ಮಾಡಿ. ಧನ್ಯವಾದ ವಿಡಿಯೋ ನೋಡಿದ್ದಕ್ಕಾಗಿ.